चौबीसों भगवान की, अहिंसा परमो धर्म की, षोडश ಕಾರಣ ಭಾವನಾ ಕಿ, ಉತ್ತಮ ಪ್ರವಚನ ಭಕ್ತಿ ಭಾವನಾ ಕಿ, ಉತ್ತಮ ಆಕಿಂಚನ ಧರ್ಮ ಕಿ, ಅನಂತನಾಥ ಭಗವಾನ್ ಕಿ. ಭಗವಂತನ ದಿವ್ಯ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮೋಸ್ತುಗಳನ್ನು ಸಲ್ಲಿಸುತ್ತಾ, ಈ ದಿವಸ ಅನಂತ ತ್ರಯೋದಶಿ. ಇಂದಿನಿಂದ ಮೂರು ದಿನಗಳವರೆಗೆ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆಯವರೆಗೆ ಅನಂತ ವ್ರತದ ಯಾರು ಸ್ವೀಕಾರ ಮಾಡ್ತಾರೆ ಅವರು ಮೂರು ದಿನಗಳ ಈ ನೋಂಪಿಯನ್ನು ಮಾಡುವಂಥ ಪರಂಪರೆ. ಹಾಗೆ ಜೊತೆ ಜೊತೆಗೆ ರತ್ನತ್ರಯ ನೋಂಪಿಯೂ ಸಹ ಇವತ್ತಿನಿಂದ ಆರಂಭವಾಗಿರುವಂಥದ್ದು. ಇದೆಲ್ಲದರ ಜೊತೆಗೆ ಕಳೆದ ಹದಿನಾರು ಏನು ಹದಿನೈದು ಹದಿನಾರು ದಿವಸಗಳ ಈ ಪರ್ವ ಇದೆ, ಷೋಡಶ ಕಾರಣ ಭಾವನೆ ಪರ್ವ. ಅದರಲ್ಲಿ ಇವತ್ತು ಪ್ರವಚನ ಭಕ್ತಿ ಭಾವನೆ ದಶಲಕ್ಷಣ ಧರ್ಮದಲ್ಲಿ ಒಂಬತ್ತನೇ ಉತ್ತಮ ಆಕಿಂಚನ್ಯ ಧರ್ಮ. ಹೀಗೆ ಒಂದೊಂದು ದಿವಸದಲ್ಲಿ ವಿಶೇಷವಾದಂಥ ನೋಂಪಿಗಳು, ಪರ್ವಗಳು ಬಂದಿದ್ದು ಧರ್ಮ ಮಾಡುವವರಿಗೆ, ಪುಣ್ಯಾಶ್ರವವನ್ನು ಮಾಡಿಕೊಳ್ಳುವವರಿಗೆ ಉತ್ತಮವಾದಂಥ ಒಂದು ಅವಕಾಶ ಇರುವಂಥದ್ದು. ದಶಲಕ್ಷಣ ಮಹಾಪರ್ವವೇ ಧರ್ಮವನ್ನು ಮಾಡಲಿಕ್ಕಾಗಿ ಇರೋದ್ರಿಂದ ಧರ್ಮವನ್ನು ಮಾಡುವಂಥದ್ದೇ ನಮ್ಮ ಆತ್ಮನ ಸುಖಕ್ಕಾಗಿ, ಆತ್ಮನ ಹಿತಕ್ಕಾಗಿ. ಆ ಸುಖ ಮತ್ತು ಹಿತ ಯಾವಾಗ ಪ್ರಾಪ್ತಿಯಾಗತ್ತೆ ಅಂತ ಹೇಳಿದ್ರೆ ಅದು ಅಜ್ಞಾನ ನಿವೃತ್ತಿ ಆದಾಗ ಆತ್ಮನಿಗೆ ಹಿತ ಮತ್ತು ಸುಖ ಪ್ರಾಪ್ತಿಯಾಗತ್ತೆ. ಎಲ್ಲಿವರೆಗೆ ಸಂಸಾರದಲ್ಲಿ ನಾವು ಉತ್ತಮವಾದಂಥ ಧರ್ಮವನ್ನು ಪರಿಪಾಲನೆ ಮಾಡೋದಿಲ್ಲ, ಅಲ್ಲಿಯವರೆಗೆ ಸಂಸಾರದ ದುಃಖದ ಅನುಭೂತಿ ಯಾವಾಗಲೂ ನಮಗೆ ಆಗ್ತಿರುತ್ತೆ. ಅದಕ್ಕೆ ಆಚಾರ್ಯ ಸಮಂತಭದ್ರ ಸ್ವಾಮಿಗಳು ಹೇಳಿರುವಂಥದ್ದು, ದೇಶಯಾಮಿ ಸಮೀಚೀನಂ ಧರ್ಮಂ ಕರ್ಮ ನಿಬರ್ಹಣಂ. ಯಾವುದು ಕರ್ಮವನ್ನು ನಾಶ ಮಾಡುವಂಥ ಶಕ್ತಿ ಇದೆಯೋ ಅದನ್ನು ಧರ್ಮ ಅಂತ ಹೇಳ್ತಾರೆ. ದೇಶಯಾಮಿ ಸಮೀಚೀನಂ ಧರ್ಮಂ ಕರ್ಮ ನಿಬರ್ಹಣಂ ಸಂಸಾರ ದುಃಖದ ಸತ್ವಾನ್. ಸಂಸಾರದಲ್ಲಿ ಅನೇಕ ರೀತಿಯ ಒಂದು ದುಃಖಗಳನ್ನು ನಾವು ಅನುಭವಿಸ್ತೀವಿ, ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ. ಈ ಭವದಲ್ಲಿ, ಪರಭವದಲ್ಲಿ, ಮುಂದಿನ ಭವದಲ್ಲೂ ಕರ್ಮಗಳ ಕಾರಣವಾಗಿ ನಾವು ದುಃಖವನ್ನು ಅನುಭವಿಸುವಂಥದ್ದು. ದುಃಖವನ್ನು ಯಾರೂ ಕೊಡೋದಿಲ್ಲ, ಹಾಗೆ ಸುಖವನ್ನು ಸಹ ಯಾರೂ ನಮಗೆ ಕೊಡೋದಿಲ್ಲ. ಸುಖ ದುಃಖವನ್ನು ನಾವೇ ನಮ್ಮ ಕರ್ಮದ ಫಲವಾಗಿ ಅನುಭೂತಿಯನ್ನು ಅನುಭವಿಸುವಂಥದ್ದು. ಅದಕ್ಕೆ ಈ ದುಃಖದ ದೂರವನ್ನು ಮಾಡುವಂಥ ಶಕ್ತಿ, ಸುಖದ ಅನುಭೂತಿ ಆಗುವಂಥ ಶಕ್ತಿ ಯಾವುದ್ರಲ್ಲಾದರೂ ಇದೆ ಅಂತ ಹೇಳಿದ್ರೆ ಅದು ಧರ್ಮ. ಅದು ಧರ್ಮ ಯಾವುದು? ಸಮೀಚೀನವಾದಂಥ ಧರ್ಮ, ಅಂದರೆ ಸಮ್ಯಕ್ತವಾದಂಥ ಧರ್ಮ, ಉತ್ತಮವಾದಂಥ ಧರ್ಮ. ಅದು ಈ ದಶಲಕ್ಷಣ ಧರ್ಮಗಳ ಒಂದು ಆರಾಧನೆಯಿಂದ ನಮ್ಮ ಅನಾದಿ ಕಾಲದಿಂದ ಅಂಟ್ಕೊಂಡಿರುವಂಥ ಯಾವ ಕರ್ಮಗಳಿದ್ದಾವೆ ಅವುಗಳ ನಾಶ ಆಗೋದ್ರ ಜೊತೆಗೆ ಆತ್ಮನ ನಿಜವಾದಂಥ ಸುಖದ ಪ್ರಾಪ್ತಿ, ಹಿತವನ್ನ ಪ್ರಾಪ್ತಿಯನ್ನ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಸಂಸಾರದಲ್ಲಿ ಯಾವುದಾದ್ರೂ ದುಃಖ ನಾಶ ಮಾಡಿ ಸುಖವನ್ನು ಕೊಡುವಂಥ ಶಕ್ತಿ ಯಾವುದಾದ್ರಲ್ಲಿ ಇದೆ ಅಂತ ಹೇಳಿದ್ರೆ ಅದು ಧರ್ಮದಲ್ಲಿ ಮಾತ್ರ. ಅದಕ್ಕೆ ಸಂಸಾರ ದುಃಖದ ಸತ್ವಾನ್ ಯೋಧರತ್ಯುತ್ತಮೆ, ಈ ಧರೆಯಲ್ಲಿ ಅತ್ಯಂತ ಉತ್ತಮವಾಗಿರೋದು ಯಾವುದಾದ್ರೂ ಇದೆ ಅಂದರೆ ಅದು ಧರ್ಮ ಮಾತ್ರ. ಅದಕ್ಕೆ ನಾವು ಚತ್ತಾರಿ ದಂಡಕ ಹೇಳುವಾಗ ಚತ್ತಾರಿ ಮಂಗಲಂ, ಚತ್ತಾರಿ ಲೋಕೋತ್ತಮ, ಅರಿಹಂತ ಲೋ ಇದು ಚತ್ವಾರಿ ಶರಣಂ ಪವಜಂ, ಅದರಲ್ಲಿ ಕೊನೆಗೆ ದಮ್ಮೋ ಮಂಗಲಂ, ಧಮ್ಮವೇ ಅತ್ಯಂತ ಉತ್ಕೃಷ್ಟವಾದಂಥ ಮಂಗಲ. ಹಾಗೆಯೇ ಧಮ್ಮಂ ಧಮ್ಮೋ ಲೋಕೋತ್ತಮ, ಧರ್ಮವೇ ಈ ಲೋಕದಲ್ಲಿ ಉತ್ತಮವಾಗಿರುವುದು. ಕೊನೆಗೆ ಯಾವತ್ತೂ ಶರಣಾಗಲಿಕ್ಕೆ ಯಾವುದಾದ್ರೂ ನಮಗೆ ಈ ಲೋಕದಲ್ಲಿ ಇದೆ ಅಂತ ಹೇಳಿದ್ರೆ ಧಮ್ಮಂ ಶರಣಂ ಪವಜ್ಜಾಮಿ. ಯಾವುದು ಧಮ್ಮ? ಕೇವಲಿ ಪಣ್ಣತ್ತೋ ಧಮ್ಮಂ ಶರಣಂ ಪವಜ್ಜಾಮಿ. ಯಾವುದು ಧರ್ಮ ಅಂತ ಹೇಳಿದ್ರೆ ಕೇವಲಿಗಳಿಂದ ಪ್ರಣೀತವಾದದ್ದು, ಅಂದ್ರೆ ಅರಿಹಂತ ಭಗವಂತರಿಂದ ಪ್ರಣೀತವಾದಂಥ ಧರ್ಮ, ಸಮೀಚೀನವಾದಂಥ ಧರ್ಮ ಯಾವುದಿದೆ ಅದೇ ನಮಗೆ ಶರಣಾಗಲಿಕ್ಕೆ ಅತ್ಯಂತ ಇರುವ ಉತ್ತಮವಾಗಿರುವಂಥದ್ದು ಅಂತ ಹೇಳ್ತಾರೆ. ಅದಕ್ಕಾಗಿ ಧರ್ಮವೇ ನಮಗೆ ಉತ್ತಮವಾಗಿರುವಂಥದ್ದು. ಧರ್ಮ ಸರ್ವ ಸುಖಾಕರು, ಧರ್ಮವು ಎಲ್ಲ ಸುಖವನ್ನ ಕೊಡುವಂಥದ್ದಿದೆ. ಐಹಿಕವಾದದ್ದು ಅಂದರೆ ಲೌಕಿಕ ಸುಖವನ್ನೂ ಸಹ ಕೊಡುತ್ತೆ, ಹಾಗೆ ಆಧ್ಯಾತ್ಮಿಕವಾದಂಥ ಆತ್ಮ ಸುಖವನ್ನು ಕೊಡುವಂತಹ ಶಕ್ತಿ ಇರುವಂಥದ್ದು ಕೇವಲ ಈ ಸಮೀಚೀನವಾದಂಥ ಧರ್ಮಕ್ಕೆ ಇರುವಂಥದ್ದು. ಅದಕ್ಕೆ ಈ ಪರ್ವದಿನಗಳಲ್ಲಿ ವಿಶೇಷವಾಗಿ ಧರ್ಮದ ಆರಾಧನೆ, ಧರ್ಮದ ಚಿಂತನೆ, ಧರ್ಮದ ಒಂದು ಸ್ವಾಧ್ಯಾಯ ಮಾಡುವ ಮೂಲಕವಾಗಿ ನಾವು ಈ ಸಮಯದ ಸದುಪಯೋಗವನ್ನು ಮಾಡ್ಕೋಬೇಕು ಅಂತೇಳಿ ಆಚಾರ್ಯ ಪರಮೇಷ್ಠಿಗಳು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಉತ್ತಮ ಈ ಪರ್ವದ ದಿನಗಳಲ್ಲಿ ಪ್ರವಚನ ಭಕ್ತಿ ಭಾವನೆ ಈ ದಿವಸ ಎಲ್ಲ ಕಡೆ ಪೂಜೆ ಅದರ ಚಿಂತನೆ ನಡೆದಿದೆ. ಪ್ರವಚನ ಭಕ್ತಿ ಅಂತ ಹೇಳಿದ್ರೆ ಪ್ರಕೃಷ್ಟಂ ವಚನಂ ಯಸ್ಯ ಸಹ ಪ್ರವಚನ, ಅಂದ್ರೆ ಅತ್ಯಂತ ಉತ್ಕೃಷ್ಟವಾದಂಥ ವಚನ ಅಥವಾ ಮಾತುಗಳು ಯಾವುದು ಅಂತ ಹೇಳಿದ್ರೆ ಕೇವಲಿ ಪಣ್ಣತ್ತು, ಕೇವಲಿಗಳಿಂದ ಪ್ರಣೀತವಾದಂಥದ್ದು, ಅರಿಹಂತ ಭಗವಂತರಿಂದ ಉಪದೇಶಿಸಲ್ಪಟ್ಟದ್ದು ಮಾತುಗಳು ಯಾವುದಿದೆ ಅದು ಉತ್ತಮವಾದಂಥ ವಚನಗಳು, ಅಂದ್ರೆ ಪ್ರವಚನ ಅಂದ್ರೆ ಶ್ರೇಷ್ಠವಾದಂಥ ಮಾತುಗಳಿದ್ದಾವೆ, ವಚನಗಳಿದ್ದಾವೆ ಅಂತ ಹೇಳ್ತಾರೆ.
ಅದಕ್ಕೆ ಅಂಥ ವಚನದ ಮೇಲೆ ನಾವು ಭಕ್ತಿ, ನಂಬಿಕೆ ಇಡುವಂಥದ್ದು, ಭಕ್ತಿ ಮಾಡುವಂಥದ್ದು, ಅದಕ್ಕೆ ಪ್ರವಚನ ಭಕ್ತಿ ಭಾವನೆ ಅಂತ ಹೇಳ್ತಾರೆ. ಮಾತುಗಳು ಎಲ್ಲರೂ ಆಡ್ತಾರೆ, ನಾವು ಮಾತಾಡ್ತೀವಿ, ಜನನೂ ಮಾತಾಡ್ತಾರೆ, ಒಳ್ಳೇದು ಮಾತಾಡ್ತಾರೆ, ಕೆಟ್ಟದ್ದು ಮಾತಾಡ್ತಾರೆ. ಅವೆಲ್ಲದಕ್ಕೂ ಪ್ರವಚನ ಅಂತ ಹೇಳಲ್ಲ. ಪ್ರವಚನ ಅಂತ ಯಾವುದು ಹೇಳ್ತಾರೆ? ಯಾವುದು ಜಿನೇಂದ್ರ ಭಗವಂತನ ವಾಣಿಯಿಂದ, ಅವರ ದಿವ್ಯ ಧ್ವನಿಯಿಂದ ಹೊರಟಿದೆಯೋ ಅದಕ್ಕೆ ಪ್ರವಚನ ಅಂತ ಹೇಳ್ತಾರೆ. ಆ ಪ್ರವಚನವನ್ನು ಯಾರು ಅದೇ ರೀತಿಯಾಗಿ ನಮಗೆ ವ್ಯಾಖ್ಯಾನ ಮಾಡ್ತಾರೋ ಅದನ್ನ ವ್ಯಾಖ್ಯಾನಕ್ಕೂ ಪ್ರವಚನ ಅಂತ ಹೇಳ್ತಾರೆ. ಶಾಸ್ತ್ರ ಯಾವುದು? ದ್ವಾದಶಾಂಗ ಶಾಸ್ತ್ರ ಹೊರತುಪಡಿಸಿ ನಾವು ಯಾವುದೇ ಲೌಕಿಕವಾದಂಥ ವ್ಯವಹಾರದ ಮಾತನ್ನ ಆಡಿದ್ರೆ ಅದನ್ನ ಪ್ರವಚನ ಅಂತ ಹೇಳಿ ಕರೆಯೋದಿಲ್ಲ. ಪ್ರವಚನ ಅಂತ ಕರಿಬೇಕು ಅಂತ ಹೇಳಿದ್ರೆ ಜಿನೇಂದ್ರ ಭಗವಂತನ ಹೆಸರನ್ನು ತೆಗೆದುಕೊಂಡು ಮಹಾವೀರ ಭಗವಂತರು, ಪಾರ್ಶ್ವನಾಥ ತೀರ್ಥಂಕರು, ಆದಿನಾಥ ತೀರ್ಥಂಕರು ಈ ಮಾತನ್ನ ಹೇಳಿದ್ದಾರೆ, ತತ್ವಾರ್ಥ ಸೂತ್ರದಲ್ಲಿ ಈ ಮಾತನ್ನ ಹೇಳಿದ್ದಾರೆ ಅಂತ ನಾವೇನಾದ್ರೂ ಶಾಸ್ತ್ರದ ಆಧಾರವಾಗಿ ಇಟ್ಕೊಂಡು ಹೇಳಿದ್ರೆ ಅದನ್ನ ಪ್ರವಚನ ಅಂತ ಹೇಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅದನ್ನ ಸಾಮಾನ್ಯವಾಗಿ ಭಾಷಣ ಅಂತ ಹೇಳ್ತಾರೆ. ಭಾಷಣಕ್ಕೆ ಯಾವುದೂ ಆಧಾರ ಬೇಕಿಲ್ಲ, ಯಾರು ಹೇಳಿದ್ರು, ಯಾರೋ ಕೇಳಿದ್ದು ಆ ಮಾತನಾಡಿದ್ರೆ ಅದಕ್ಕೆ ಭಾಷಣ ಅಂತಾರೆ. ಪ್ರವಚನ ಆಗ್ಬೇಕು ಅಂತ ಹೇಳಿದ್ರೆ ಜಿನವಾಣಿಯ ಒಂದು ಸೂತ್ರವಾದರೂ ಆ ಒಂದು ಮಾತುಗಳಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಆ ಭಗವಂತನ ಉಪದೇಶವನ್ನ ಯಾರಾದರೂ ಆಚಾರ್ಯರು, ಮುನಿಗಳು, ವಿದ್ವಾಂಸರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ಶ್ರದ್ಧೆಯಿಂದ ಕೇಳಬೇಕಾಗುತ್ತೆ. ಶಾಸ್ತ್ರ ಮುಂದೆ ಇದೆ, ಶಾಸ್ತ್ರದ ಮಾತನ್ನೇ ಅವರು ಅದರಲ್ಲಿರೋ ವಿಚಾರನೇ ಹೇಳ್ತಾ ಇದ್ದಾರೆ ಅಂದ್ರೆ ಅದರ ಮೇಲೆ ನಾವು ಭಕ್ತಿ ಮಾಡಬೇಕಾಗತ್ತೆ. ನಾವು ಶಾಸ್ತ್ರ ಮುಂದೆ ಇಟ್ಕೊಂಡು ಬೇರೆದೆಲ್ಲ ವಿಚಾರ ಹೇಳಿ ಆ ಶಾಸ್ತ್ರದ ಬಗ್ಗೆ ಬಿಟ್ರೆ ಅದು ಪ್ರವಚನ ಆಗೋದಿಲ್ಲ. ಅದಕ್ಕೆ ನಮ್ಮ ಈ ಪೂಜೆಯಲ್ಲಿ ಹೇಳಿರುವಂಥದ್ದು ದ್ವಾದಶ ಅಂಗ ಉಪಾಂಗ ಸದಾಗಮ ತಾಕಿ ನಿರಂತರ ಭಕ್ತಿ ಕರಾವೆ. ದ್ವಾದಶಾಂಗದ ಹನ್ನೆರಡು ಅಂಗಗಳಿದ್ದಾವೆ, ಉಪಾಂಗಗಳು ಅಂದ್ರೆ ಹದಿನಾಲ್ಕು ಪೂರ್ವಗಳಿದ್ದಾವೆ, ಪ್ರಕೀರ್ಣಗಳಿದ್ದಾವೆ. ಆ ಎಲ್ಲದರಲ್ಲೂ ಬಂದಿರೋ ವಿಚಾರಗಳನ್ನ ಬಿಟ್ಟು ಹೇಳುವಾಗಿಲ್ಲ. ಕೋಟಿ ಶತಂ ದ್ವಾದಶ ಚೈವ ಕೋಟಿ ಲಕ್ಷಾಣಿ ಶೀತ ತದಿಕಾನಿ ಚೈವ. ಶ್ರುತ ಭಕ್ತಿಲಿ ಹೇಳುವಂತೆ ನೂರ ಎಂಟು ಕೋಟಿ ಪ್ರಮಾಣದಲ್ಲಿ ಯಾವ ಪದಗಳಿದ್ದಾವೆ, ಅಕ್ಷರಗಳಿದ್ದಾವೆ, ಅಷ್ಟರಲ್ಲಿರುವಂಥ ಜಿನವಾಣಿ ಸಂಗ್ರಹ ಇದೆ. ಅದನ್ನು ಹೊರತುಪಡಿಸಿ ಅದು ಶ್ರುತ ಅಂತೇಳಿ ಬರೋದಿಲ್ಲ. ಶ್ರುತ ಅಂತ ಹೇಳಿದ್ರೆ ಇದು ದ್ವಾದಶಾಂಗದ ಎಲ್ಲ ವಿಚಾರಗಳು. ಅದರಲ್ಲಿ ಲೌಕಿಕದ್ದು ಅಂದ್ರೆ ಜ್ಯೋತಿಷ್ಯವೂ ಇದೆ, ವಾಸ್ತು ಇದೆ, ಆರೋಗ್ಯಕ್ಕೂ ಇದೆ, ಎಲ್ಲದೂ ಇದೆ. ಆದ್ರೆ ಅದು ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದ್ದು ಹೇಳಿದ್ರೆ ಅದನ್ನ ಶಾಸ್ತ್ರ ಅಂತ ಹೇಳ್ತಾರೆ. ಅದನ್ನ ಹೇಳೋದ್ರಿಂದ, ಕೇಳೋದ್ರಿಂದ, ಬರೆಯೋದ್ರಿಂದ, ಅದು ಭಕ್ತಿ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಅದನ್ನ ನಾವು ಪ್ರವಚನ ಭಕ್ತಿ ಭಾವನೆ ನಮಗೆ ಪ್ರಾಪ್ತಿಯಾಗತ್ತೆ. ಅದರ ಫಲ ನಮಗೆ ಜಿನವಾಣಿಯ ಭಕ್ತಿ ಅಥವಾ ಶ್ರದ್ಧೆ ಮಾಡಿದ ಫಲ ಸಿಗುತ್ತೆ. ಜಿನವಾಣಿಯ ಶ್ರದ್ಧೆ ಅಥವಾ ಭಕ್ತಿ ಮಾಡಿದ ಫಲ ಯಾವುದು ಅಂದ್ರೆ ಅನಾದಿ ಕಾಲದಿಂದ ನಮ್ಮ ನಮಗೆ ಅಂಟ್ಕೊಂಡಿರುವಂತ ಅಜ್ಞಾನದ ನಿವೃತ್ತಿ ಆಗುತ್ತೆ. ಅಜ್ಞಾನದ ನಿವೃತ್ತಿ ಆದ್ಮೇಲೆ ನಮಗೆ ನಮ್ಮಲ್ಲಿ ಸಮ್ಯಕ್ ಜ್ಞಾನದ ಉತ್ಪತ್ತಿ ಆಗುತ್ತೆ. ಸಮ್ಯಕ್ ಜ್ಞಾನ ಆದ ಮೇಲೆ ಯಾವತ್ತೂ ನಮಗೆ ದೇವಶಾಸ್ತ್ರ ಗುರುಗಳ ಮೇಲೆ ಅವಿನಯ, ಅಶ್ರದ್ಧೆ, ಅಪನಂಬಿಕೆ ಬರೋದಿಲ್ಲ. ಅದಕ್ಕೆ ಸಮ್ಯಕ್ ಜ್ಞಾನ ಪ್ರಾಪ್ತಿ ಆಗಬೇಕು ಅಂತ ಹೇಳಿದ್ರೆ ನಮಗೆ ದೇವಶಾಸ್ತ್ರ ಗುರುಗಳ ಮೇಲೆ ನಂಬಿಕೆ, ಮತ್ತೆ ಆ ದೇವಶಾಸ್ತ್ರ ಗುರುಗಳ ಹೇಳಿರುವಂಥ ವಾಕ್ಯಗಳು ಏನಿದಾವೆ ಅವುಗಳ ಮೇಲೆ ನಮಗೆ ಯಥಾರ್ಥವಾದ ನಂಬಿಕೆ ನೀಡುವಂಥದ್ದನ್ನೇ ಪ್ರವಚನ ಭಕ್ತಿ ಅಂತ ಹೇಳಿ ಆಚಾರ್ಯರು ಹೇಳಿದ್ದಾರೆ. ನಾವುಗಳು ಸಹ ಯಾವುದೇ ಶಾಸ್ತ್ರ ಸ್ವಾಧ್ಯಾಯ ಆಗುವಾಗ ಅವಿನಯ ಮಾಡುವಂಥದ್ದು, ಅಶ್ರದ್ಧೆ ಮಾಡುವಂಥದ್ದು ಮಾಡಬಾರ್ದು. ಸ್ವಾಧ್ಯಾಯ ಅವರು ಉಪದೇಶ ಮಾಡ್ತಿರೋದು ಅರ್ಥ ಆಗಲಿ ಬಿಡ್ಲಿ, ಯಾವ ಭಾಷೆಯಲ್ಲಿ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ. ಒಂದು ವೇಳೆ ಅದು ಶಾಸ್ತ್ರದ ವಾಕ್ಯಗಳಾಗಿದ್ರೆ ನಾವು ಮೌನದಿಂದ ಇದ್ದು ಕೇಳ್ಕೋಬೇಕು, ಅರ್ಥ ಆಗ್ಲಿ ಬಿಡ್ಲಿ, ಆಮೇಲೆ ಬೇಕಾದ್ರೂ ಅದನ್ನ ಕೇಳ್ಕೋಬೋದು, ನೀವೇನ್ ಹೇಳಿದ್ರಿ ನಮ್ಗೆ ಇನ್ನೊಂದ್ಸಲ ನಮ್ಗೆ ಅರ್ಥ ಆಗೋದ್ ರೀತಿಲಿ ಹೇಳಿ ಅಂತ. ಆದ್ರೆ ಅರ್ಥ ಆಗೋದಿಲ್ಲ ಅಂತೇಳಿ ನಾವು ಆ ಸಮಯದಲ್ಲಿ ಧರ್ಮಸಭೆಯಲ್ಲಿ ಬೇರೆ ಏನಾದರೂ ಮಾತಾಡ್ಕೊಂಡು ಚರ್ಚೆ ಮಾಡ್ಕೊಂಡಿದ್ರೆ ಅದಕ್ಕೆ ಜಿನವಾಣಿಗೆ ಅವಹೇಳನ ಮಾಡಿದ್ರೆ, ಅದಕ್ಕೆ ಅಶ್ರದ್ಧೆ ಮಾಡೋದ್ರಿಂದ ನಮಗೆ ಜ್ಞಾನಾವರಣ ಕರ್ಮ ಬಂದಾಗುತ್ತೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಆ ಜ್ಞಾನಾವರಣ ಕರ್ಮ ಬಂದಾದರೆ ಮುಂದೆ ನಾವು ಎಷ್ಟು ಮನಸ್ಸಿಟ್ಟು ಸ್ವಾಧ್ಯಾಯ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು ಆ ಜ್ಞಾನದ ಕಾರಣವಾಗಿ, ಜ್ಞಾನಾವರಣ ಕರ್ಮದ ಕಾಲ ಕಾರಣವಾಗಿ ನಮಗೆ ಸ್ವಾಧ್ಯಾಯ ಸಿದ್ಧಿಯಾಗೋದಿಲ್ಲ, ಜ್ಞಾನದ ಆರಾಧನೆ, ಜ್ಞಾನದ ಅರ್ಜನೆ ನಮಗೆ ಪ್ರಾಪ್ತಿ ಆಗೋದಿಲ್ಲ. ಅದಕ್ಕೆ ಎಲ್ಲೇ ಧರ್ಮ ಶಾಸ್ತ್ರ ತತ್ವದ ಉಪದೇಶ ನಡೀತಿದೆ ಅಂದ್ರೆ ನಮಗೆ ನಾವು ಶ್ರದ್ಧೆ ಇಟ್ಟು ಅದನ್ನ ಭಾಗವಹಿಸ್ಬೇಕು. ಇಲ್ಲ ನಿಮ್ಗೆ ಅರ್ಥ ಆಗೋದಿಲ್ಲ ಅಂದ್ರೆ ಹೋಗದೇ ಇದ್ರೂ ಚಿಂತೆ ಇಲ್ಲ, ಆದ್ರೆ ಹೋಗಿ ಧರ್ಮಸಭೆಯಲ್ಲಿ ಕುಳಿತ ಮೇಲೆ ಪ್ರವಚನ ನಡೀತದೆ ಅಥವಾ ಉಪದೇಶ ನಡೀತಿದೆ, ಶಾಸ್ತ್ರದ ಸ್ವಾಧ್ಯಾಯ ನಡೀತಿದೆ ಅಂದಾಗ ನಾವು ಅದನ್ನು ಬಿಟ್ಟು ಎದ್ದು ಹೋಗುವಂಥದ್ದು ಅಥವಾ ಬೇರೆ ಏನಾದರೂ ಕ್ರಿಯೆ ಮಾಡೋದ್ರಿಂದ ಜ್ಞಾನಾವರಣ ಕರ್ಮ ಬಂದಾಗುತ್ತೆ. ಅದಕ್ಕೆ ನಾವುಗಳು ಎಲ್ಲೇ ಇದ್ರೂ ನಾವು ಮೊದಲೇ ಎಚ್ಚರಿಕೆಯಿಂದ ಏನು ಎಂತ ವಿಚಾರ ತಿಳ್ಕೊಂಡು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅರ್ಥ ಆಗದಿದ್ರು ಒಂದಲ್ಲ ಎರಡು ಸಲ ಕೇಳಿ ಆ ವಿಚಾರವನ್ನು ತಿಳ್ಕೊಳ್ಳೋದ್ರಿಂದ ನಮಗೆ ಅಂಟ್ಕೊಂಡಿರುವಂಥ ಅಜ್ಞಾನ ನಿವೃತ್ತಿ ಆಗುತ್ತೆ. ಇದೇ ಪ್ರವಚನ ಭಕ್ತಿ ಭಾವನೆ ಆಗಿದೆ. ಇದೇ ರೀತಿಯಲ್ಲಿ ದಶಲಕ್ಷಣ ಮಹಾಪರ್ವದ ಇವತ್ತು ಉತ್ತಮ ಆಕಿಂಚನ್ಯ ಧರ್ಮ, ನಿನ್ನೆ ಉತ್ತಮ ತ್ಯಾಗ ಧರ್ಮ ಇತ್ತು. ಸಮಸ್ತ ಕಷಾಯಗಳ ನಿವೃತ್ತಿ ಭಾವನೆ ಇಟ್ಕೊಂಡು ನಮಗೆ ಏನು ಆ, ಸಂಪತ್ತು ಇದೆ, ಆ ಸಂಪತ್ತನ್ನ ಚತುರ್ವಿಧ ದಾನಗಳಲ್ಲಿ ಬಳಸುವಂಥದ್ದು. ಆಹಾರ, ಅಭಯ, ಔಷಧ, ಶಾಸ್ತ್ರದಾನದ ರೀತಿಯಲ್ಲಿ ದಾನವನ್ನ ಮಾಡಬೇಕು, ಹಾಗೆ ಕಷಾಯಗಳಿಂದ ನಿವೃತ್ತಿಯನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಆಕಿಂಚನ್ಯ ಭಾವನೆ ಅಂತ ಹೇಳಿದರೆ ಈ ಇಪ್ಪತ್ನಾಲ್ಕು ಪರಿಗ್ರಹಗಳನ್ನ ಸಂಪೂರ್ಣ ತ್ಯಾಗ ಮಾಡಿ, ಯಾವುದೇ ರೀತಿ ಅಂತರಂಗದಲ್ಲಿ ಏನು ಹತ್ತು ಕಷಾಯಗಳು, ಹಾಗೆ ಹದಿನಾಲ್ಕು ಬಹಿರಂಗ ಕಾರಣವಾಗಿರುವಂತಹ ಮಮತ್ವ ಬುದ್ಧಿ, ನನ್ನ ಮನೆ, ನನ್ನ ಪರಿವಾರ, ನನ್ನ ವಸ್ತು, ನನ್ನ ಅಧಿಕಾರ ಇತ್ಯಾದಿ ಮಮತ್ವ ಭಾವನೆ ಯಾವುದಿದೆ ಅದನ್ನೂ ಸಹ ತ್ಯಾಗ ಮಾಡುವಂಥದ್ದೇನಿದೆ, ಆ ಜಡಬುದ್ಧಿಯನ್ನು ತ್ಯಾಗ ಮಾಡುವಂಥದ್ದೇ ಉತ್ತಮ ಆಕಿಂಚನ್ಯ ಧರ್ಮ ಅಂತ ಹೇಳಿ ಕರೀತಾರೆ. ಆಕಿಂಚನ ಅಂದ್ರೆ ಕಿಂಚಿತ್ತು ನನ್ನದಲ್ಲ, ಒಡವೆ, ವಸ್ತ್ರ, ಆಭರಣ, ಅಧಿಕಾರ ಎಲ್ಲ ಇದೆ, ಆದರೆ ಯಾವುದು ನನ್ನ ಜೊತೆಗೆ ಬರುವಂಥದ್ದು ಅಲ್ಲ ಅನ್ನುವಂಥ ಭಾವನೆ ಇಟ್ಕೊಂಡು, ಮತ್ತೆ ಮಮತ್ವ, ಅದ್ರ ನಾಶ ಆದರೂ, ಅದು ಪ್ರಾಪ್ತಿ ಆದರೂ, ಕಳೆದೋದ್ರೂ ಅದರ ಮೇಲೆ ಯಾವುದೇ ರೀತಿಯಾದಂಥ ದುಃಖ ಪಡದೆ ಅನಿಷ್ಟ ಇಷ್ಟ ಇದು ಅನಿಷ್ಟ ಸಂಯೋಗ, ಇಷ್ಟ ವಿಯೋಗ ಅಂತ ಹೇಳ್ತಾರೆ. ಯಾರಾದರೂ ನಮ್ಗೆ ಇಷ್ಟವಾದಂಥ ವಸ್ತು ಇರ್ಬೋದು, ಇಷ್ಟವಾದಂಥ ವ್ಯಕ್ತಿಗಳಿರ್ಬೋದು, ಅವರ ವಿಯೋಗದಿಂದ ಆಗುವಂಥ ದುಃಖ, ಹಾಗೆ ಅನಿಷ್ಟ ಸಂಯೋಗ ದುಃಖ, ನಾವು ಏನೂ ಮಾಡದೇ ಇದ್ರೂ ನಮಗೆ ಪದೇ ಪದೇ ದುಃಖ ಬರುವಂಥದ್ದು, ತೊಂದರೆ ಆಗುವಂಥದ್ದು. ಈ ರೀತಿ ಸಂದರ್ಭ ಬಂದಾಗಲೂ ನಾವು ಸಮತಾ ಭಾವನೆ ಇಟ್ಟುಕೊಂಡು ಇಷ್ಟ ವಿಯೋಗ ಅನಿಷ್ಟ ಸಂಯೋಗದಲ್ಲೂ ಹಾಗೆ ಯಾವುದೇ ಜಡ ವಸ್ತುಗಳ ಮೇಲೂ ಮಮತ್ವ ಭಾವನೆ ಇಟ್ಟುಕೊಳ್ಳದಲೇ ಕಿಂಚಿತ್ತೂ ನನ್ನದಲ್ಲ, ನನ್ನದೇನಾಗಿದ್ರೂ ಆತ್ಮನು, ಆತ್ಮನ ಜ್ಞಾನ ಏನಿದೆ ಆ ಜ್ಞಾನ ಮಾತ್ರ, ಜ್ಞಾನರೂಪಿಯಾಗಿರುವಂಥ ಆತ್ಮ ಮಾತ್ರ ನನ್ನದು, ಬಾಕಿದೆಲ್ಲವೂ ಈ ಸಂಸಾರದ ಇಲ್ಲೇ ಬಿಟ್ಟು ಹೋಗುವಂಥ ವಸ್ತುಗಳಿದ್ದಾವೆ ಅಂತ ಹೇಳಿ ತಿಳ್ಕೊಳ್ಳುವಂಥ ಭಾವನೆಯೇ ಆಕಿಂಚನ ಭಾವನೆ ಅಂತ ಹೇಳ್ತಾರೆ. ಅಥೋನ ಕಿಂಚಿತ್ ತಥೋನ ಕಿಂಚಿತ್. ನಾವು ಹಿಂದೆ ರಾಜ ಆಗಿರ್ಬೋದು, ಚಕ್ರವರ್ತಿ ಆಗಿರ್ಬೋದು, ಅಲ್ಲಿಂದಲೇ ಏನೋ ತಂದಿರಲಿಲ್ಲ. ಈಗ ಮನುಷ್ಯ ಲೋಕದಲ್ಲಿ ಮತ್ತೆ ಬಂದಿದ್ವಿ, ಈಗ ಇಲ್ಲಿಂದನೂ ನಾವೇನು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಸಂಸಾರದಲ್ಲಿ ನಾವೇನೋ ಇದ್ದೀವಿ, ನಮಗೆ ಅಧಿಕಾರ ಇರ್ಬೋದು, ದುಡ್ಡಿರ್ಬೋದು, ನಮಗೆಲ್ಲ ಗೌರವ ಕೊಡ್ತಾರೆ ಅಂತ ನಾವೇನೇ ಅಭಿಮಾನ ಪಟ್ಟರು ಅವು ಯಾವುದೂ ಸಹ ನಮ್ಮ ಜೊತೆಗೆ ಬರುವಂಥದ್ದಲ್ಲ. ಅದಕ್ಕೆ ಅಭಿಮಾನವಿಲ್ಲದೆ ಅತ್ಯಂತ ವಿನಯ ಭಾವನೆಯಿಂದ ಮತ್ತು ಸರಳ ಭಾವನೆಯಿಂದ ಏನು ಉತ್ತಮ ಕ್ಷಮ ಮಾರ್ಧವ ಆರ್ಜವ ಈ ನಾಲ್ಕು ಶೌಚ ಧರ್ಮದ ಭಾವನೆಗಳಿದ್ದಾರೆ, ಆ ಭಾವನೆಗಳನ್ನ ನಾವು ಪಾಲಿಸುತ್ತಾ ದಶಲಕ್ಷಣ ಧರ್ಮದಲ್ಲಿ ನಾವು ಏನು ಎಂಟು ದಿವಸ ಮಾಡಿದ್ದೀವಿ, ಆ ಎಂಟು ದಿವಸದ ರಿಸಲ್ಟ್ ಬೇಕಲ್ಲ. ಎಕ್ಸಾಮ್ ಆಗುತ್ತೆ, ಒಂದು ಟೆಸ್ಟು, ಆಮೇಲೆ ಅರ್ಧವಾರ್ಷಿಕ, ಆಮೇಲೆ ಪೂರ್ಣ ಪರಿ ಫೈನಲ್ ಎಕ್ಸಾಮ್ ಅಂತ ಹೇಳ್ತಾರೆ. ಹಾಗೆ ನೀವು ಉತ್ತಮ ಕ್ಷಮ ಮಾರ್ಧವ ಆರ್ಜವ ಮೊದಲು ಟೆಸ್ಟ್ ಮಾಡಿದ್ರಿ, ಕ್ರೋಧ ಮಾನ ಮಾಯ ಕಷಾಯಗಳನ್ನು ನಿವೃತ್ತಿಯಾಗಿ ಹೇಗಿರಬೇಕು ಅನ್ನೋದನ್ನು ತಿಳ್ಕೊಂಡ್ರಿ. ಹಾಗೆ ಅದರ ಇಂಪ್ಲಿಮೆಂಟ್ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೇಕು ಅಂದರೆ ಉತ್ತಮ ಸ ಸತ್ಯ ಸ ಉತ್ತಮ ಶೌಚ ಸತ್ಯ ಸಂಯಮ, ಇವು ತ್ಯಾಗ ಮಾಡುವಂಥದ್ದೇನಿದೆ ಮುಂದಕ್ಕೆ ಹೋಗುವಂಥ ದಾರಿ. ಆದರೆ ಅದು ನಿಮ್ಗೆ ಅದು ಸಿಕ್ಕೇ ಸಿಗುತ್ತೆ ಅನ್ನೋದು ಗ್ಯಾರಂಟಿ ಏನು? ಈಗ ಗ್ಯಾರಂಟಿ ಅಲ್ವ ಎಲ್ಲ ಕಡೆ ನಿಮಗೆ ಗ್ಯಾರಂಟಿ ಏನು? ನೀವು ಇಷ್ಟು ದ ಎಂಟು ದಿವಸ ಧರ್ಮ ಮಾಡಿದ್ರಿ, ಈ ಎಂಟು ದಿವಸ ಮಾಡಿದಕ್ಕೆ ಧರ್ಮದ ಗ್ಯಾರಂಟಿ ಯಾರು ಕೊಡ್ತಾರೆ ನಿಮಗೆ? ಯಾರು ಗ್ಯಾರಂಟಿ ಕೊಡ್ತಾರೆ ಅಂದರೆ ಬೇರೆಯವ್ರು ಕೊಡಲ್ಲ, ಸಿದ್ದರಾಮಯ್ಯ ಕೊಡಲ್ಲ, ನೀವು ಹಂಗೆ ಹೇಳ್ಬೇಡಿ, ನೀವು ಅವ್ರ ಕಡೆ ನೋಡಬೇಡಿ. ಇದು ಗ್ಯಾರಂಟಿ ಯಾರು ಕೊಡ್ತಾರೆ? ನಿಮ್ಮ ಹತ್ರಲ್ಲೇ ಇದೆ ಗ್ಯಾರಂಟಿ ಕಾರ್ಡ್. ಯಾರು ಅಂದರೆ ಉತ್ತಮ ಆಕಿಂಚನ್ಯ ಬ್ರಹ್ಮಚರ್ಯ ಧರ್ಮ ದಶ ಸಾರೆ. ಇಷ್ಟು ಎಂಟು ದಿವಸ ನಾವೇನು ಪಾಲನೆ ಮಾಡಿದ್ವಿ, ಆ ಅಷ್ಟೂ ಧರ್ಮದ ಪಾಲನೆ ಈ ಎರಡು ಭಾವನೆ ಮಾಡೋದ್ರಿಂದ ಎಲ್ಲದೂ ಸಿಗುತ್ತೆ. ನಾವು ಏನೆಲ್ಲ ನಾವು ಧರ್ಮ ಮಾಡಿದ್ವಿ, ಅದರಿಂದ ಒಳ್ಳೇದಾಯ್ತು, ಸಂಪತ್ತು ಸಿಕ್ತು, ಸ್ಥಾನ ಮಾನ ಯಶಕೀರ್ತಿ ಎಲ್ಲವೂ ಸಿಕ್ಕಿತ್ತು.
ಆದರೆ ಆ ಎಲ್ಲ ಸಿಕ್ಕಿದ್ರು ನಾವು ಅದರ ನಿವೃತ್ತಿ ಭಾವನೆ ಇಟ್ಕೊಳ್ಳಿಲ್ಲ. ಇದೆಲ್ಲ ಸಿಕ್ತು, ಧರ್ಮ ಮಾಡಿದ್ದಕ್ಕೆ ಸಿಕ್ತು, ಹಾಗಾಗಿ ಇದು ಯಾವುದೂ ನನ್ನದಲ್ಲ, ನನಗೇನು ಸಂಬಂಧ ಇಲ್ಲ, ನಾನು ಆತ್ಮದ್ರವ್ಯದ ಕಡೆಗೆ ಏಕಾಗ್ರಚಿತ್ತನಾಗಿರ್ತೀನಿ ಅನ್ನುವಂಥ, ಕಿಂಚಿತ್ತೂ ನನ್ನದಲ್ಲ ಅನ್ನುವಂಥ ನಿರ್ಮೋಹ ಭಾವನೆ ಇಟ್ಕೊಂಡು ಮಮತ್ವ ಭಾವನೆಯನ್ನು ಬಿಟ್ಟು ಯಾರು ಧಾರಣೆ ಮಾಡ್ಕೊಳ್ತಾರೋ, ಇದು ನಂದಲ್ಲ ಅನ್ನುವಂಥ ಭಾವನೆಯಲ್ಲಿ ಇರ್ತಾರೋ ಆ ಭಾವನೆಯೇ ಆಕಿಂಚನ್ಯ. ಹಾಗೆ ಬ್ರಹ್ಮಚರ್ಯ, ನನ್ನ ಆತ್ಮ ಕಲ್ಯಾಣ ಆತ್ಮದ್ರವ್ಯದ ಕಡೆಗೆ ಅಷ್ಟೇ ನನ್ನ ಆಕರ್ಷಣೆ, ಬೇರೆ ಈ ಸಂಸಾರದ ಕಡೆಗೆ ಆಕರ್ಷಣೆ ಇಲ್ಲ. ನನ್ನ ಬ್ರಹ್ಮ ಅಂದ್ರೆ ಆತ್ಮ, ನನ್ನ ಆತ್ಮದ್ರವ್ಯದ ಕಡೆಗೆ ಅಷ್ಟೇ ನನ್ನ ದೃಷ್ಟಿ, ಬೇರೆ ಸಂಸಾರದ ದೃಷ್ಟಿ ಇಲ್ಲ ಅನ್ನುವಂಥ ಭಾವನೆ ಯಾವಾಗ ಧಾರಣೆ ಮಾಡ್ತಿರೋ ಅದೇ ಮುಕ್ತಿಗೆ ದಾರಿಯನ್ನ ತೋರಿಸುವಂಥದ್ದು, ಅದೇ ಚತುರ್ಗತಿಯನ್ನ ದೂರ, ಚತುರ್ಗತಿಯ ದುಃಖವನ್ನ ದೂರ ಮಾಡುವಂಥದ್ದು. ಯಾವುದು ಅಕಿಂಚನ್ಯ ಭಾವನೆ ಮತ್ತು ಬ್ರಹ್ಮಚರ್ಯ ಭಾವನೆ ಏನಿದೆ, ಈ ಚತುರ್ಗತಿಯಿಂದ ನಿವೃತ್ತಿಯಾಗಿ ಸಂಸಾರದಿಂದ ಮೋಕ್ಷಕ್ಕೆ ಹೋಗುವಂಥ ದಾರಿಯನ್ನ ಕಂಡು ಕೊಡುತ್ತೆ. ಹಾಗಾಗಿ ನಾವು ಎಂಟು ದಿವಸ ಏನ್ ಮಾಡಿದ್ವಿ, ಅದರ ಫೈನಲ್ ಎಕ್ಸಾಮ್ ಏನಂದ್ರೆ ಉತ್ತಮ ಆಕಿಂಚನ್ಯ ಮತ್ತು ಬ್ರಹ್ಮಚರ್ಯ. ನಾವು ಎಲ್ಲದೂ ಮಾಡಿದ್ವಿ, ಅಭಿಮಾನದಿಂದ ಇಟ್ಟರೆ ಯಾವುದೂ ಸಹ ಫಲ ಸಿಗೋದಿಲ್ಲ. ಅದಕ್ಕೆ ಇದು ನಮಗೆ ಪ್ರಾಪ್ತಿ ಆಗ್ಬೇಕು ಅಂತ ಹೇಳಿದ್ರೆ ಪ್ರಯತ್ನ ಪಡಬೇಕು. ಒಂದೊಂದು ಕಷಾಯಗಳಿಂದ ನಿವೃತ್ತಿಯಾಗಿ ಆಗಿ ಕೊನೆಗೆ ಬರುವಂತ ಫಲಿತಾಂಶವೇ ಈ ಆಕಿಂಚನ್ಯ ಮತ್ತು ಬ್ರಹ್ಮ. ಕಷಾಯವೇ ನಿವೃತ್ತಿ ಆದ್ಮೇಲೆ ಉಳಿದಿದ್ದು ಇನ್ನೇನು ಏನೂ ಇರೋದಿಲ್ಲ, ನಿರ್ಮೋಹ ಆಗುತ್ತೆ. ಅಲ್ಲಿ ಯಾವುದು ಆಸೆ ಇಲ್ಲ, ಆಕಾಂಕ್ಷೆಗಳಿರೋದಿಲ್ಲ. ಆ ನಿಟ್ಟಿನಲ್ಲಿ ಅವರಿಗೆ ಸಂಸಾರದಿಂದ ನಿವೃತ್ತಿ ಆಗುವಂಥ ಧರ್ಮ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿದರೆ, ಹಾಗಾಗಿ ಇವತ್ತು ವಿಶೇಷವಾಗಿ ಈ ಉತ್ತಮ ಆಕಿಂಚನ ಧರ್ಮವನ್ನು ನಾವೆಲ್ಲರೂ ತಿಳಿದುಕೊಂಡು ಅದರ ಚಿಂತನೆಯನ್ನು ಮಾಡಿಕೊಂಡು, ಏನೇ ಇರ್ಬೋದು, ಅಜ್ಞಾನದಿಂದ ಅಭಿಮಾನದಿಂದ ನಾವು ಅಭಿಪ್ರಾಯಗಳನ್ನು ಹೇಳ್ಬೋದು, ಚಿಂತನೆ ಮಾಡ್ಬೋದು, ಆದರೆ ಸತ್ಯವನ್ನು ನಾವು ಯಾವಾಗಲೂ ತಿಳ್ಕೊಂಡಿದ್ರೆ ದುಃಖ ಯಾವತ್ತೂ ಆಗೋದಿಲ್ಲ. ಅದೇ ಹೇಳಿದ್ರಲ್ಲ, ಇಷ್ಟ ವಿಯೋ ಇಷ್ಟ ವಿಯೋಗ ಅನಿಷ್ಟ ಸಂಯೋಗ ಬಂದರೂ ಏನೇ ಬಂದರೂ ಸಹ ನಮಗೆ ಅದರಿಂದ ದುಃಖ ಆಗೋದಿಲ್ಲ. ಸಮತಾ ಭಾವನೆಯಿಂದ, ಮಧ್ಯಸ್ಥ ಭಾವನೆಯಿಂದ ನಾವು ಜೀವನವನ್ನ ಕಳೀಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಇವತ್ತು ಎಲ್ಲರೂ ಇವತ್ತು ಸುಮಾರು ಎಂಟು ಜನ ಏಳು ಜನ ಇಲ್ಲಿ ಅನಂತ ಚತುರ್ದಶಿ ವ್ರತವನ್ನು ಮಾಡ್ತಾ ಇದ್ದೀರಾ. ಎಲ್ಲರೂ ಪೂಜೆ ಮಾಡ್ತೀರಾ, ದಾರ ಎಳೆದವರು ಏಳು ಜನ, ಪೂಜೆ ಎಲ್ಲರೂ ಮಾಡೋರು. ಹಾಗೆ ಎಲ್ಲ ಕಡೆ ನಮ್ಮ, ಅದರಲ್ಲೂ ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ, ಕರ್ನಾಟಕದಲ್ಲಿ ಈ ಅನಂತ ವ್ರತ, ಅನಂತ ನೋಪಿಯನ್ನ ಮಾಡುವಂತ ಹಾ ಹಾ ಒಟ್ಟು ಏಳು ಜನ ನಂಬರ್ ಇದೆ. ಏಳು ಜನ, ಎರಡು ಜನ ಮಿಸ್ ಆದ್ರೆ ಎರಡು ಜನ ಬಂದಿದ್ದಾರೆ. ಒಟ್ಟು ಏಳು ಜನ ಇಲ್ಲಿ ವ್ರತ ನೋಪಿಯನ್ನ ಮಾಡ್ತಾ ಇದ್ದೀರಾ. ಅನೇಕರು ಈ ಅನಂತ ನೋಪಿಯನ್ನ ಮೂ ಉತ್ತಮ, ಮಧ್ಯಮ, ಜಗನ್ಯದ ರೀತಿಯಲ್ಲಿ ಮಾಡ್ತಾರೆ. ಮೂರು ದಿವಸ, ಕೆಲವರು ಒಂದೇ ದಿವಸ ಉಪವಾಸ ಅಷ್ಟೇ ಮಾಡ್ತಾರೆ. ಕೆಲವರು ಐದು ದಿವಸ ಉತ್ತಮವಾದಂಥದ್ದು ಮಾಡ್ತಾರೆ. ಏಕಾದಶಿಯಿಂದಲೂ ಪಂಚಮಿಯವರೆಗೂ, ಇದು ಚತುರ್ ಹುಣ್ಣಿಮೆವರೆಗೂ ಮಾಡ್ತಾರೆ. ತ್ರಯೋದಶಿಯಿಂದ ಹುಣ್ಣಿಮೆಯವರೆಗೆ ಮಧ್ಯಮ. ಹಾಗೆ ಕೆಲವರು ಬರೀ ಚತುರ್ದಶಿಗಷ್ಟೇ ಪೂಜೆ ಮಾಡಿ ಉಪವಾಸ ಮಾಡ್ತಾರೆ, ಅದು ಸಹ ಜಗನ್ಯ. ಮೂರೂ ಮಾಡ್ಬೋದು.
ಮೂರೂ ಮಾಡ್ಬೋದು ಯಥಾಶಕ್ತಿ ಅವರಿಗೆ. ಐದು ದಿವಸ ನಮ್ಗಾಗಲ್ಲ.
ಮೂರು ದಿವಸ ತ್ರಯೋದಶಿಯಿಂದ ಹುಣ್ಣಿಮೆವರೆಗೆ. ಒಂದೊಂದು ಬಸ್ತಿಲಿ ತ್ರಯೋದಶಿಯಿಂದ ಹುಣ್ಣಿಮೆವರೆಗೆ ಮಾಡ್ತಾರೆ, ಒಂದೊಂದು ಬಸ್ತಿಲಿ ಚತುರ್ದಶಿ ಮಾತ್ರ ಮಾಡ್ತಾರೆ.
ಹಾ, ಒಂದೇ ದಿವಸ ಅದು ಜಗನ್ಯ.
ಹಾಂ,
ಮೂರಕ್ಕೂ ಅವಕಾಶ ಇದೆ. ಯಾವುದೇ ವ್ರತ ನಿಯಮಗಳಿಗೂ ಉತ್ತಮ, ಮಧ್ಯಮ, ಜಗನ್ಯ ಅಂತ ಇದೆ. ಮೂರೂ ದಿವಸನೇ ಮಾಡಬೇಕು ಅಂತಿಲ್ಲ, ಕೆಲವ್ರಿಗೆ ಆಗಲ್ಲ, ಒಂದೇ ದಿವಸ ಆ ವ್ರತ ತಿಥಿ ಇದೆ,
ಅಂದರೆ ಲೆಕ್ಕ ಮೂರು ದಿವಸ ಮಾಡಬೇಕು.
ಐದು ದಿವಸ ಮಾಡಬೇಕು.
ನೋಂಪಿ ದ್ವಾದಶಿ.
ಏಕಾದಶಿಯಿಂದ ಹುಣ್ಣಿಮೆವರೆಗೆ ಐದು ದಿವಸದ ಉತ್ತಮ, ಮೂರು ದಿವಸದ ಮಧ್ಯಮ, ಒಂದ್ ದಿವಸದ ಜಗನ್ಯ. ಬರೀ ಉಪವಾಸ ಮಾಡೋದು, ಅವತ್ತು ಬರೀ ಅನಂತನಾಥ ಸ್ವಾಮಿ ಪೂಜೆ ಮಾಡ್ಕೊಳ್ಳೋದು, ಉಪವಾಸ ಮಾಡ್ಕೊಳ್ಳೋದು ಜಗನ್ಯ. ಮೂರು ದಿವಸದ್ದು ಅಂದ್ರೆ ಒಂದು ಉಪವಾಸ ಆಗುತ್ತೆ. ಇವತ್ತು ಒಂದು ಒಂದು ಹೊತ್ತು, ನಾಳೆ ಉಪವಾಸ, ನಾಳೆದು ಒಂದು ಹೊತ್ತು, ಒಂದು ಪ್ರೋಷಧ. ಎರಡು ಪ್ರೋಷಧ ಆಗ್ಬೇಕು ಅಂದ್ರೆ ಏಕಾದಶಿ ಒಂದು ಪ್ರೋಷಧ, ದ್ವಾದಶಿ ಉಪವಾಸ, ತ್ರಯೋದಶಿ ಏಕ ಏಕಾಸನ, ಚತುರ್ದಶಿ ಉಪವಾಸ, ಮತ್ತೆ ಎರಡು ಉಪವಾಸ ಮೂರು ಪ್ರೋಷಧ ಆಗುತ್ತಲ್ಲ. ಈ ರೀತಿ ಮಾಡೋದು ಉತ್ತಮ. ಒಂದು ಉಪವಾಸ, ಎರಡು ಉಪ ಎರಡು ಏಕಾಸನ, ಅದು ಮಧ್ಯಮ. ಒಂದೇ ಒಂದು ಉಪವಾಸ ಮಾಡ್ತೀನಿ ಅನ್ನೋದು ಜಗನ್ಯ. ಸೊ ಎರಡು ಮೂರು ಪದ್ಧತಿನೂ ಕೆಲವರು ಮಾಡ್ತಾರೆ, ಕೆಲವರು ಹೆಚ್ಚು ಮಧ್ಯಮ ಇದನ್ನೇ ಮಾಡ್ತಾರೆ. ಈಗ ಯಾರು ಹದಿನಾರು ದಿನಗಳು ನೋಂಪಿ ಮಾಡಿರ್ತಾರೆ ಅವ್ರಿಗೆ ಅದು ಕರೆಕ್ಟಾಗಿ ಅದು ಸಿಗುತ್ತೆ. ಹದಿನಾರು ದಿವಸನೂ ಮಾಡೋರಿಗೆ ಒಂದು ಉಪವಾಸ, ಒಂದು ಆಹಾರ ಈ ಥರದವರಿಗೆಲ್ಲ ಸರಿಯಾಗಿರುತ್ತೆ. ಬರೀ ಅನಂತ ನೋಂಪಿನೇ ಮಾಡೋರು ಸಾಮಾನ್ಯ ಮೂರೇ ದಿವಸದ್ದೇ ಮಾಡ್ತಾರೆ. ರತ್ನತ್ರಯ ನೋಂಪಿನೂ ಬರುತ್ತೆ. ಬರೀ ಯಾರು ಆಗಲ್ಲ, ಒಂದೇ ದಿವಸ ಮಾಡ್ತೀವಿ ಅಂತ ಹೇಳ್ತಾರೆ. ನೋಂಪಿ ನೋಂಪಿನೇ, ಆದರೆ ಅದು ಆ ಕ್ರಮದಲ್ಲೇ ಹೋಗುತ್ತೆ. ಉತ್ತಮ, ಮಧ್ಯಮ, ಜಗನ್ಯ ಆಯಾ ತಕ್ಕಂತೆ ಶ್ರೇಣಿಗೆ ತಕ್ಕಂತೆ ಫಲ ಸಿಗುತ್ತೆ. ಯಾವುದು ಸರ್ವಶ್ರೇಷ್ಠ ಅಂತ ಆ ಥರ ಏನಿಲ್ಲ. ಸರ್ವಶ್ರೇಷ್ಠ ಅಂದರೆ ಹೆಚ್ಚು ಫಲ, ಹೆಚ್ಚು ಯಾವುದು ಮಾಡ್ತೀರಾ ಅದಕ್ಕೆ ಫಲ ಜಾಸ್ತಿ. ಆದರೆ ಉಪವಾಸದ ಫಲ ಆಯಾ ಸಂದರ್ಭಕ್ಕೆ ತಕ್ಕಂತೆ ಸಿಗುತ್ತೆ. ಕೆಲವರು ಏಕಾಸನ ಮಾಡ್ತಾರೆ, ಕೆಲವರು ಪೂರ್ತಿ ಉಪವಾಸ ಮಾಡ್ತಾರೆ. ಹಾಗಾಗಿ ಯಥಾಶಕ್ತಿ ಈ ವ್ರತ ನೋಂಪಿಗಳನ್ನು ಮಾಡುವಂಥದ್ದು. ಅದರಲ್ಲಿ ದಕ್ಷಿಣ ಭಾರತದಲ್ಲಿ ಈ ಅನಂತ ನೋಂಪಿನ ಮೂರು ದಿವಸ ಹೆಚ್ಚು ಕಡಿಮೆ ಚೆನ್ನಾಗಿ ಮಾಡುವಂಥದ್ದು, ಆಚರಿಸುವಂಥದ್ದು. ಇಪ್ಪತ್ನಾಲ್ಕು ತೀರ್ಥಂಕರ ಪೂಜೆ ಮತ್ತು ಅನಂತನಾಥ ಸ್ವಾಮಿಯ ಹದಿನಾಲ್ಕು ದಾರದ ಜಾಪ್ಯ ಅನುಷ್ಠಾನಗಳನ್ನೆಲ್ಲ ಮಾಡೋದು. ಇದು ದಕ್ಷಿಣ ಭಾರತದಲ್ಲಿ ಇರೋದು ಮಾತ್ರ ಪದ್ಧತಿ. ಉತ್ತರ ಭಾರತದಲ್ಲಿ ಕೇವಲ ಅನಂತನಾಥ ಸ್ವಾಮಿ ಪೂಜೆ ಮಾಡಿ ಉಪವಾಸ ಮಾಡ್ತಾರೆ ಅಷ್ಟೇ. ಬಿಟ್ಟರೆ ಅವರು ಈ ಥರ ಇಷ್ಟು ದ್ರವ್ಯ ಇಟ್ಟು ಪೂಜೆನೇ ಮಾಡಲ್ಲ. ಇಷ್ಟೆಲ್ಲ ನೋಡಿದ್ರೆ ಗಾಬರಿ ಆಗುತ್ತದು. ಅವರು ಇಷ್ಟು ದೊಡ್ಡದು ಮಾಡಬೇಕು ಅಂದ್ರೆ ಯಾವ್ದಾದ್ರು ಒಂದು ದೊಡ್ಡ ವಿಧಾನ ಮಾಡಬೇಕು. ಇಲ್ಲಿ ನೀವು ಒಂದು ದಿವಸ ಪೂಜೆಗೆ ಇಷ್ಟು ಸಾಮಾನು ಇಡ್ತೀರಿ, ಅವ್ರು ಯಾವ್ದಾದ್ರು ದೊಡ್ಡ ಆರಾಧನೆ ಮಾಡಿದ್ರೆ ಇಷ್ಟು ಸಾಮಾನು ಬರುತ್ತೆ ಅವರಿಗೆ.
ಬರೀ ಬಾಬಾ ಪೂಜೆ ಮಾಡ್ತಾರೆ ನಾನು.
ಭಾವ ಪೂಜೆ ಅಂದ್ರೆ ಆಯಾ ಆ ತೀರ್ಥಂಕರ ಪೂಜೆ ಅಷ್ಟೇ. ಅನಂತನಾಥ ಸ್ವಾಮಿದು ಒಂದು ಅಷ್ಟಕ ಮಾಡಿ ಉಪವಾಸ ನಿಯಮ ತಗೊಳ್ತಾರೆ ಅಷ್ಟೇ. ಬಾಕಿ ಇಷ್ಟೆಲ್ಲ ಅಷ್ಟು ದ್ರವ್ಯ ಪೂಜೆ ಎಲ್ಲ ಮಾಡೋದಿಲ್ಲ. ಅಂದ್ರೆ ಅವ್ರವ್ರ ಶಕ್ತಿ ಅವ್ರವ್ರಿಗೆ ಸಾಮಾನ್ಯ ಅದು ಶಕ್ತಿ ಇಲ್ಲ ಅಂತಲ್ಲ, ಬಟ್ ಅಲ್ಲಿ ಕ್ರಮ ಹಾಗೆ ಇದು, ಒಂದೇ ದಿವಸದ ಮಾಡ್ತಾರೆ, ಇಷ್ಟು ದಿವಸ ಸಮಯ ಇಟ್ಟು ಮಾಡಲ್ಲ ಅಂತ. ಹಾಗಾಗಿ ತಾವೆಲ್ಲ ಯಥಾಶಕ್ತಿ ವ್ರತ ನಿಯಮಗಳನ್ನು ದಶ ದಶಗಳನ್ನು ಪಾಲಿಸಿಕೊಂಡು ಇವತ್ತು ಸಹ ನೋಂಪಿ ಸಮಯದಲ್ಲೂ ಸಹ ಯಥಾಶಕ್ತಿ ವ್ರತ ನೋಂಪಿಗಳನ್ನು ಇವತ್ತು ಏಕಾಸನ ಮಾಡೋರು ಏಕಾಸನ, ಉಪವಾಸ ಮಾಡೋರು ಉಪವಾಸನ. ಯಾರು ಈಗ ಒಂದು ಊಟ ಮಾಡಿಲ್ಲ ಆದರೂ ವ್ರತ ಆಗೋಗಿದೆ, ಒಂದು ಹೊತ್ತು ತಿಂದ್ಬಿಟ್ಟಿದ್ರೆ ಏನಿಲ್ಲ. ಇನ್ನು ಹೋಗೋ ವರ್ಷ ಸಾಯಂಕಾಲ ಇನ್ನೊಂದು ಅರ್ಧ ತಾಸು ಮಾತಾಡಿದ್ರೆ ಸಾಯಂಕಾಲದ ಒಂದೇ ಹೊತ್ತು ಆಗೋಗುತ್ತೆ ಎಲ್ಲರದು. ಆದ್ರೂ ಪರವಾಗಿಲ್ಲ, ಮೂರು ಗಂಟೆಗೆ ಒಂದ್ಸಲ ತಿಂದು ಒಂದು ಆರು ಗಂಟೆಗೆ ಒಂದ್ಸಲ ತಿನ್ಬೋದು. ಅದಕ್ಕೆ ಎರಡು ಹೊತ್ತು ಟೈಮ್ ಇರುತ್ತೆ. ನಾವಿನ್ನೊಂದು ಅರ್ಧ ತಾಸು ಮಾತಾಡೋದು ಒಂದೇ ಹೊತ್ತು ಆಗುತ್ತೆ. ಅದಕ್ಕೆ ಯಥಾಶಕ್ತಿ ಉಪವಾಸ ವ್ರತ ನಿಯಮಗಳನ್ನು ಪಾಡೋ ಮಾಡೋರು ಮಾಡಿ. ನಾಳೆ ದಿವಸ ಎಲ್ಲ ಚತುರ್ದಶಿ, ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಅನಂತನಾಥ ಸ್ವಾಮಿಯ ವ್ರತವನ್ನು ಮಾಡೋಣ. ಮತ್ತು ಎಲ್ಲರಿಗೂ ಈ ಅನಂತ ಚತುರ್ದಶಿ ನಮ್ಮಲ್ಲಿ ಮತ್ತು ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ವ್ರತ ನಿಯಮಗಳನ್ನು ಮಾಡ್ತಿದ್ದಾರೆ ಎಲ್ಲರಿಗೂ ಸಹ ಅನುಮೋದನೆ. ಎಷ್ಟೋ ಜನ ದಶಲಕ್ಷಣದ ಎಂಟು ಉಪವಾಸಗಳು ಮಾಡಿದ್ದಾರೆ, ಐದು ಉಪವಾಸ ಮಾಡಿದ್ದಾರೆ, ಮೂರು ಉಪವಾಸ ಮಾಡಿದ್ದಾರೆ, ಷೋಡಶಕರಣೆಯ ಉಪವಾಸ ಮಾಡಿದ್ದಾರೆ. ಆ ಯಾರೆಲ್ಲ ಮುನಿಗಳು ತ್ಯಾಗಿಗಳು ಉಪವಾಸ ಮಾಡಿದ್ದಾರೆ ಅವರೆಲ್ಲರಿಗೂ ಸಹ ಭಕ್ತಿಯಿಂದ ನಮೋಸ್ತುಗಳನ್ನು ಇರೋ ಜಾಗದಿಂದಲೇ ಮಾಡೋಣ. ಹಾಗೆ ಎಲ್ಲ ಶ್ರಾವಕರು, ಶ್ರಾವಕಿಯರು, ಮಕ್ಕಳು, ದೊಡ್ಡವರು ಎಲ್ಲರೂ ಪ್ರೇರಣೆಯನ್ನು ತಗೊಂಡು ಉಪವಾಸ ಮಾಡಿದ್ದಾರೆ, ಏಕಾಸನ ಮಾಡಿದ್ದಾರೆ, ಅವ್ರಿಗೂ ಸಹ ಅನುಮೋದನೆ ಮಾಡೋಣ. ಅವರ ಒಂದು ರೀತಿಯ ಚಾರಿತ್ರ್ಯ ವೃದ್ಧಿ ಆಗಲಿ, ನಮಗೂ ಸಹ ಅದೇ ಥರ ರತ್ನತ್ರಯದ ಸಿದ್ಧಿ ಆಗಲಿ ಅನ್ನುವಂಥ ಭಾವನೆ ಮಾಡ್ಕೊಳ್ಳೋಣ. ಭಗವಂತನ ಆಶೀರ್ವಾದ, ಅನುಗ್ರಹ ಧರ್ಮ ಕಾರ್ಯಕ್ಕೆ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತೇಳಿ ಪ್ರಾರ್ಥಿಸಿ ಎಲ್ಲ ವ್ರತ ನೋಂಪಿ ಮಾಡ್ತಿರೋರಿಗೆ ಮತ್ತೆಲ್ಲ ಪೂಜೆಗೆ ಕೂತಿರೋರಿಗೂ ಸಹ ಅನಂತ ವ್ರತದ ಸಂಪೂರ್ಣ ವ್ರತದ ಫಲ ಸಿಗಲಿ ಅಂತೇಳಿ ನಿಮಗೆಲ್ಲರಿಗೂ ಭಗವಂತನ ಪಾದಮೂಲದಿಂದ ಆಶೀರ್ವಾದ. ಒಳ್ಳೆಯದಾಗಲಿ.
ಜೈ ಬೋಲೋ ಪರಮ ಪೂಜ್ಯ.